ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಈ ದಿನ ಒಂದು ಕೋಟಿ ರೂಪಾಯಿಯನ್ನು ಪಡೆಯೋದು ಹೇಗೆ, ನೀವು ಅಮೆಜಾನ್ನಲ್ಲಿ ಆಫರ್ಗಳು ಪಡೆಯೋದು ಹೇಗೆ, ಜಿಮ್ಮಲ್ಲಿ ಆಫರ್ ಹೆಂಗೆ, ಸ್ಪಾದಲ್ಲಿ ಆಫರ್ ಹೆಂಗೆ, ಮೇಕ್ my ಟ್ರಿಪ್ಪಲ್ಲಿ ಹೆಂಗೆ ಪಡಿಬೇಕು, ಬುಕ್ ಮೈ ಶೋ ಅಲ್ಲಿ, ಅಮೆಝಾನ್ ಪ್ರೈಮಲ್ಲಿ ಹೇಗೆ ಪಡಿಬೇಕು, ಅದೇ ರೀತಿ ನೀವು ವಿಮಾನ ನಿಲ್ದಾಣದಲ್ಲಿ ಡೊಮೆಸ್ಟಿಕ್ ಲಾಂಗ್ ಒಳಗಡೆ ನೀವು ಹೇಗೆ ಫ್ರೀಯಾಗಿ ಎಂಟ್ರಿಯನ್ನು ಪಡಿಬೇಕು, ಇವೆಲ್ಲ ಆಫರ್ಗಳು ಕೂಡ ರಾಜ್ಯ ಸರ್ಕಾರಿ ಮತ್ತು ಕೇಂದ್ರ ಸರ್ಕಾರಿ ನೌಕರರಿಗೆ ಒಂದು ಸರ್ಕಾರಿ ಸ್ವಾಮ್ಯದ ಬ್ಯಾಂಕ್ ನೀಡ್ತಾ ಇದೆ. ಅದು ಯಾವ ಬ್ಯಾಂಕು ಹೇಗೆ ನೀಡ್ತಾ ಇದೆ, ಅದಕ್ಕೇನು ಕಂಡೀಷನ್ಸ್ಗಳಿದೆ ಅನ್ನೋದನ್ನು ವಿಸ್ತಾರವಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಯಾರು ಮಿಸ್ ಮಾಡ್ಕೋಬೇಡಿ. ಅದೇ ರೀತಿ ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕ್ಷಣವೇ ಸಬ್ಸ್ಕ್ರೈಬ್ ಆಗಿ ಈ ಒಂದು ಅದ್ಭುತವಾದ ಮಾಹಿತಿಯನ್ನು ಪಡೆಯಿರಿ. ಸೊ ಸ್ನೇಹಿತರೆ, ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ಇವತ್ತೊಂದು ದೇಶದ ಒಂದು ಪ್ರತಿಷ್ಠಿತ ಬ್ಯಾಂಕ್. ಸೊ ನಿಮಗೆಲ್ಲ ನೋಡಿರ್ಬೋದು, ಇದೊಂದು ನಿಮ್ಮ ಕರಪತ್ರ ಇದೆ. ಸೊ ಅಂದರೆ ಒಂದು ಪಾಂಪ್ಲೆಂಟ್ ಇದೆ. ಸೊ ಆ ಪಾಂಪ್ಲೆಂಟನ್ನು ನಿಮಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ನೀವು ಏನು State Bank of India. So State Bank of India ಇವತ್ತು ಇಡೀ ದೇಶದಲ್ಲಿ ಫೈವ್ ಹಂಡ್ರೆಡ್ ಮಿಲಿಯನ್ ಕಸ್ಟಮರ್ನ ಹೊಂದಿರತಕ್ಕಂಥ ಒಂದು ಬಹುದೊಡ್ಡ ಬ್ಯಾಂಕ್ ಆಗಿದೆ. ಸೊ ಆ ಬ್ಯಾಂಕಲ್ಲಿ ಇವತ್ತು ಒಂದು ಅದ್ಭುತವಾದ ಆಫರನ್ನು ರಾಜ್ಯ ಮತ್ತು ಕೇಂದ್ರ ಸರ್ಕಾರಿ ನೌಕರರಿಗೆ ಕೊಟ್ಟಿದ್ದಾರೆ. ಸೊ ಇದು ಯಾವುದೇ ಪ್ರಮೋಷನಲ್ ವಿಡಿಯೋ ಅಲ್ಲ. ಸೊ ನಾವು ಯಾವುದು ಪ್ರಮೋಷನಲ್ ವಿಡಿಯೋನು ಕೂಡ ಮಾಡ್ತಾ ಇಲ್ಲ. ಈ ಒಂದು ಮಾಹಿತಿ ರಾಜ್ಯ ಸರ್ಕಾರಿ ಮತ್ತು ಕೇಂದ್ರ ಸರ್ಕಾರಿ ನೌಕರರಿಗೆ ತಲುಪಲಿ, ಈ ಮೂಲಕ ಅವರು ಒಂದಷ್ಟು ಸೌಲಭ್ಯಗಳನ್ನು ಬಳಸ್ಕೊಳ್ಳಿ ಅನ್ನೋ ಒಂದು ಇಂಟೆನ್ಷನಲ್ಲಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಮೊದಲನೇದಾಗಿ ಯಾರ್ಯಾರಿಗೆ ಇಲ್ಲಿ ಈ ಸೌಲಭ್ಯನ ಪಡಿಬೇಕು ಅಂದರೆ ಏನು ಮಾಡಬೇಕು ಅಂತ ಹೇಳಿದರೆ, ಮೊದಲನೇದಾಗಿ ಅವ್ರದ್ದು State Bank of India S B I ಅಲ್ಲಿ ಅಕೌಂಟ್ ಇರಬೇಕಾಗುತ್ತೆ. ಸೊ ಈಗಾಗಲೇ ಯಾರ್ಯಾರ್ದು ಅಕೌಂಟ್ ಇದೆ ಅವರಿಗೆಲ್ಲ ಈ ಆಫರ್ ಅನ್ವಯ ಆಗುತ್ತಾ? ಇಲ್ಲ. ಯಾಕಂದರೆ ಯಾರ್ಯಾರಿಗೆ ಅಕೌಂಟ್ ಇದೆ ಅವ್ರಿಗೆ ಹೋಗಿ ಏನು ಈ ಸ್ಕೀಮ್ ಮಾಡಿದ್ದಾರೆ ಅದಕ್ಕೆ ಅವರು ಒಪ್ಪಿಗೆಯನ್ನು ಕೊಟ್ಟು ಅಕೌಂಟನ್ನು ಪರಿವರ್ತನೆ ಮಾಡಬೇಕು. ಕನ್ವರ್ಟ್ ಮಾಡ್ಕೊ ಬಂದರೆ ಮಾತ್ರ ಈ ಸ್ಕೀಮ್ ಅಡಿಯಲ್ಲಿ ಬರ್ತಾರೆ, ಇಲ್ಲಾಂದರೆ ನಾರ್ಮಲ್ ಸ್ಕೀಮಲ್ಲಿ ಇರ್ತಾರೆ. ಇದು ಒಂದು ಒಂದು ಅಂಶವನ್ನು ತಾವೆಲ್ಲ ಸರ್ಕಾರಿ ನೌಕರರು ನೆನ್ಪಿಟ್ಕೋಬೇಕಾಗುತ್ತೆ. ಅದರಲ್ಲಿ ವಿಶೇಷವಾಗಿ ನಾನೀಗ ನಿಮಗೆ ತಿಳಿಸ್ಕೊಡ್ತಾ ಇರ್ತಕ್ಕಂಥ ಆಫರ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ salary band. So salary band ಮಾಡಿದ್ದಾರೆ ಯಾರು? ನಮ್ಮ ಎಸ್ ಬಿ ಐ ಬ್ಯಾಂಕ್ನವರು. ಯಾರ ಸ್ಯಾಲ್ರಿ ಈಗ ಮೊದಲನೇದು ಸಿಲ್ವರ್ ಸಿಲ್ವರ್ ಪ್ಲ್ಯಾನ್ ಅಂತ ಇದೆ ಅವರು. ಸಿಲ್ವರ್ ಪ್ಲ್ಯಾನಲ್ಲಿ ಏನು ಬರುತ್ತೆ, ಹತ್ತರಿಂದ ಇಪ್ಪತ್ತೈದು ಸಾವಿರದ ಒಳಗಡೆ ಯಾರ್ಯಾರು ಸಂಬಳ ತಗೊಳ್ತಾ ಇದ್ದಾರೆ ಸರ್ಕಾರಿ ನೌಕರರು, ಅವರೆಲ್ಲರೂ ಕೂಡ ಸಿಲ್ವರ್ ಪ್ಲ್ಯಾನಲ್ಲಿ ಬರ್ತಾರೆ. ಸೊ ದಯವಿಟ್ಟು ನಾನೀಗ ಏನು ಪ್ಲ್ಯಾನ್ಗಳನ್ನು ಹೇಳ್ತೀನಲ್ಲ ಅದನ್ನು ಯಾರ್ಯಾರು ರಾಜ್ಯ ಸರ್ಕಾರಿ ನೌಕರರು, ಕೇಂದ್ರ ಸರ್ಕಾರಿ ನೌಕರರು ಇದ್ದಾರೆ ಇಡೀ ದೇಶದಲ್ಲಿ, ರಾಜ್ಯದಲ್ಲಿ, ದಯವಿಟ್ಟು ನೀವು ನೆನಪಲ್ಲಿಟ್ಕೊಳ್ಳಿ. ಯಾಕೆ ಅಂತ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ನಿಮಗೆ ಬೇಕಾದ ಆಫರ್ಗಳು ಗೊತ್ತಾಗಬೇಕು ಅಂದರೆ ಈ ಪ್ಲ್ಯಾನನ್ನು ನೀವು ನೆನ್ಪಿಟ್ಕೋಬೇಕು, ನೀವು ಯಾವ ಪ್ಲ್ಯಾನ್ ಅಡಿಯಲ್ಲಿ ಬರ್ತೀರಾ ಅಂತ ಹೇಳಿ. ಓಕೆ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸಿಲ್ವರ್ ಪ್ಲ್ಯಾನ್ ಇದೆಯಲ್ಲ ಅದು ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರದ ಒಳಗಿನ ಬ್ಯಾಂಡಲ್ಲಿ ಬರುವಂಥವ್ರಿಗೆ ಮಾತ್ರ ಬರ್ತದೆ. ನೆಕ್ಸ್ಟ್ ಗೋಲ್ಡ್ ಪ್ಲ್ಯಾನ್ ಅಂತ ಇದೆ. ಗೋಲ್ಡ್ ಪ್ಲ್ಯಾನ್ ಯಾರಿಗೆ?
ಟ್ವೆಂಟಿ ಫೈವ್ ತೌಸಂಡಿಂದ ಫಿಫ್ಟಿ ತೌಸಂಡ್, ಇಪ್ಪತ್ತೈದು ಸಾವಿರದಿಂದ ಐವತ್ತು ಸಾವಿರ ರೂಪಾಯಿ ಒಳಗಡೆ ಯಾರ್ಯಾರು ಸಂಬಳವನ್ನು ತಗೊಳ್ತಾ ಇದ್ದಾರೆ ಆ ನೌಕರರಿಗೆ ಗೋಲ್ಡ್ ಪ್ಲ್ಯಾನ್ ಅಪ್ಲೈ ಆಗುತ್ತೆ. ಅದಾದ ನಂತರ ಡೈಮಂಡ್ ಪ್ಲ್ಯಾನ್ ಇದೆ. ಡೈಮಂಡ್ ಪ್ಲ್ಯಾನ್ ಅಂತ ಹೇಳಿದರೆ ಐವತ್ತು ಸಾವಿರದಿಂದ ಒಂದು ಲಕ್ಷ ಸಂಬಳನ ಯಾರು ತಗೊಳ್ತಾರೆ, ಐವತ್ತು ಸಾವಿರದಿಂದ ಒಂದು ಲಕ್ಷ ಯಾರು ಸಂಬಳ ತಗೊಳ್ತಾರೆ ಅವರುಗಳು ಡೈಮಂಡ್ ಪ್ಲ್ಯಾನಲ್ಲಿ ಬರ್ತಾರೆ. ಅದೇ ರೀತಿ ಪ್ಲ್ಯಾಟಿನಮ್ ಪ್ಲ್ಯಾನ್ ಅಂತ ಮಾಡಿದ್ದಾರೆ. ಪ್ಲ್ಯಾಟಿನಮ್ ಪ್ಲ್ಯಾನ್ ಅಂದರೆ ಒಂದು ಲಕ್ಷದಿಂದ ಎರಡು ಲಕ್ಷದವರೆಗೆ ಯಾರ್ಯಾರು ಸಂಬಳ ಅಂತ ತಗೊಳ್ತಾರೆ ಅವರೆಲ್ಲರೂ ಕೂಡ ಈ ಪ್ಲ್ಯಾನಲ್ಲಿ ಬರ್ತಾರೆ. ಇನ್ನೊಂದು ಅಂತ ಏನೋ ಒಂದು ಪ್ಲ್ಯಾನ್ ಮಾಡಿದ್ದಾರೆ. ಸೊ ಅದು ಎರಡು ಲಕ್ಷಕ್ಕಿಂತ ಹೆಚ್ಚು ಯಾರ್ಯಾರು ಸಂಬಳನ ತಗೊಳ್ತಾರೆ ರಾಜ್ಯ ಸರ್ಕಾರಿ ನೌಕರರು ಮತ್ತು ಕೇಂದ್ರ ಸರ್ಕಾರಿ ನೌಕರರು, ಅವರಿಗೆ ಈ ಸ್ಕೀಮ್ ಅಪ್ಲೈ ಆಗುತ್ತೆ ಅಂತ ಹೇಳ್ತಾರೆ. ಸೊ ಇದು ಯಾವುದೇ ಕಂತಲ್ಲ, ಇದು ಹಣ ಕಟ್ಟೋದಲ್ಲ. ತಮಗೆ ಯಾವ ಈ ಅಮೌಂಟಿನ ಸಂಬಳ ಬರುತ್ತೆ ಆ ಅಮೌಂಟಿನ ಸಂಬಳದ ಆಧಾರದ ಮೇಲೆ ಈ ರೀತಿಯ ಪ್ಲ್ಯಾನ್ಗಳನ್ನು S B I, State Bank of ಇಂಡಿಯಾದವರು ಮಾಡಿದ್ದಾರೆ. ಸೊ ಯಾವ ಪ್ಲ್ಯಾನಿಗೆ ಏನು ಬೆನಿಫಿಟ್ ಇದೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಮೊದಲನೇದಾಗಿ Personal accidental insurance P A I ಅಂತ ಏನು ಹೇಳ್ತಾರೆ, ಅದು ನೂರು ಲಕ್ಷ ಅಂದರೆ ಒಂದು ಕೋಟಿ ರೂಪಾಯಿ ಯಾವುದೇ ಒಬ್ಬ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ನೌಕರರು ಈ ಯೋಜನೆಯ ಅಡಿಯಲ್ಲಿ ಬರ್ತಕ್ಕಂಥವ್ರು ಏನಾದರೂ ಆಕ್ಸಿಡೆಂಟಲ್ ಡೆತ್ ಆದರೆ ಒಂದು ಕೋಟಿ ರೂಪಾಯಿಯನ್ನು ಎಸ್ ಬಿ ಐ ಬ್ಯಾಂಕ್ ನೀಡ್ತಾ ಇದೆ. ಇದಕ್ಕೋಸ್ಕರ ಯಾರು ಕೂಡ ಅಡಿಷನಲ್ ಆಗಿ ಹಣನ ಪ್ರೀಮಿಯಮನ್ನು ಕಟ್ಟೋ ಅವಶ್ಯಕತೆ ಇಲ್ಲ. ನೀವು ಅವ್ರ ಬ್ಯಾಂಕಲ್ಲಿ ಅಕೌಂಟ್ ಮಾಡಿದರೆ ಸಾಕು, ಅವರಿಗೆ ಒಂದು ಕೋಟಿ ರೂಪಾಯಿವರೆಗೂ ಕೂಡ ಪರಿಹಾರನ ಕೊಡುತ್ತೆ. ನೀವು ಈಗಾಗಲೇ ಯಾರ್ಯಾರು ಬ್ಯಾಂಕಲ್ಲಿ ಅಕೌಂಟ್ ಇಟ್ಕೊಂಡಿದ್ದೀರಾ ಅವ್ರಿಗೆಲ್ಲರಿಗೂ ಅನ್ವಯ ಆಗಲ್ಲ. ನೀವು ಸರ್ಕಾರಿ ನೌಕರರು ನಿಮ್ಮ ಸ್ಥಳೀಯ ಬ್ರ್ಯಾಂಚ್ ಮ್ಯಾನೇಜರನ್ನು ಸಂಪರ್ಕ ಮಾಡಿ ನಮಗೆ ಈ ಪ್ಲ್ಯಾನ್ ಸರ್ಕಾರಿ ನೌಕರರ ಸ್ಯಾಲ್ರಿ ಪ್ಯಾಕೇಜ್ ಪ್ಲ್ಯಾನ್ ಅಂತ ಏನಿದೆ ಅದರ ಅಡಿಯಲ್ಲಿ ತನ್ನಿ ಅಂತ ನೀವೇನಾದರೂ ಕನ್ಸೆಂಟ್ ಕೊಟ್ಟರೆ ಮಾತ್ರ ಪರಿವರ್ತನೆ ಮಾಡ್ತಾರೆ, ಇಲ್ಲಾಂದ್ರೆ ಆರ್ಡಿನರಿ ಅಕೌಂಟಲ್ಲಿ ರನ್ ಆಗುತ್ತೆ, ನಿಮಗೆ ಪರಿಹಾರ ಸಿಗಲ್ಲ ಸ್ನೇಹಿತರೆ. ಸೊ ಅದಾದ ನಂತರ ಈ ಈ ನೂರು ಲಕ್ಷ ರೂಪಾಯಿ ಅಂದರೆ ಒಂದು ಕೋಟಿ ರೂಪಾಯಿ ಪರಿಹಾರ ಈ ಎಲ್ಲ ಏನು ಮೇಲ್ಗಡೆ ಇರ್ತಕ್ಕಂಥ ಐದು ಪ್ಲ್ಯಾನ್ಗಳಿಗೂ ಅನ್ವಯ ಆಗುತ್ತೆ. ಸಿಲ್ವರ್, ಗೋಲ್ಡ್, ಡೈಮಂಡ್, ಪ್ಲ್ಯಾಟಿನಮ್ ಅಂತ ಇದೆಯಲ್ಲ, ಸೊ ಐದು ಪ್ಲ್ಯಾನ್ಗಳಿಗೂ ಕೂಡ ಯಾರೇ ಕೂಡ ಅಪಘಾತದಲ್ಲಿ ಮೃತಪಟ್ಟರು ಅಥವಾ ಅಪಘಾತ ವಿಮೆ ಅಡಿಯಲ್ಲಿ ಬರ್ತಕ್ಕಂಥವ್ರು ಮೃತ ಮೃತಪಟ್ಟರೆ ಒಂದು ಕೋಟಿ ಪರಿಹಾರನ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಕೊಡ್ತಾ ಇದೆ. ಅದೇ ರೀತಿ ಏರ್ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಅಂತ ಕರೀತಾರೆ.
ಏರ್ ಆಕ್ಸಿಡೆಂಟಲ್ ಇನ್ಶೂರೆನ್ಸನ್ನು ಏನಾದರೂ ವಿಮಾನ, ಹೆಲಿಕಾಪ್ಟರ್ಗಳಲ್ಲಿ ಅಪಘಾತ ಆದರೆ ನೂರ ಅರವತ್ತು ಲಕ್ಷ ಅಂದರೆ ಒಂದು ಕೋಟಿ ಅರವತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ಈ ಬ್ಯಾಂಕು ಆ ಕುಟುಂಬಗಳಿಗೆ ನೀಡ್ತದೆ. ಈ ಪ್ಲ್ಯಾನು ಕೂಡ ಮೇಲಿನ ಎಲ್ಲ ಪ್ಲ್ಯಾನ್ಗಳಿಗೂ ಕೂಡ ಅನ್ವಯ ಆಗ್ತದೆ, ಎಲ್ಲ ಸ್ಯಾಲ್ರಿ ಬ್ಯಾಂಡ್ಗಳಿಗೂ ಕೂಡ ಇದು ಅನ್ವಯ ಆಗ್ತದೆ. ಅದಾದ ನಂತರ ಏನಾದರೂ ಈ ಥರದ ಅಪಘಾತದಲ್ಲಿ ಪರ್ಮನೆಂಟ್ ಟೋಟಲ್ ಡಿಸಬಿಲಿಟಿ ಅಂತ ಏನು ಕರೀತಾರೆ, ಆ ಥರ ಪರ್ಮನೆಂಟ್ ಟೋಟಲ್ ಡಿಸಬಿಲಿಟಿ ಆದರೂ ಕೂಡ, ಅಂದರೆ ಶಾಶ್ವತ ಅಂಗವೈಕಲ್ಯ, ಅಪಘಾತದಲ್ಲಿ ಏನಾದರೂ ಶಾಶ್ವತ ಅಂಗವೈಕಲ್ಯ ಸಂಭವಿಸಿದರೆ ಒಂದು ನೂರು ಲಕ್ಷ ಅಂದರೆ ಒಂದು ಕೋಟಿವರೆಗೂ ಕೂಡ ಪರಿಹಾರವನ್ನು ಎಲ್ಲ ಸ್ಯಾಲರಿ ಬ್ಯಾಂಡಿನ ಎಂಪ್ಲಾಯ್ಗಳ ಕುಟುಂಬಕ್ಕೆ, ಎಂಪ್ಲಾಯ್ಗಳಿಗೆ ಸಿಗ್ತದೆ. ಅದೇ ರೀತಿ ಪರ್ಮನೆಂಟ್ ಪಾರ್ಷಿಯಲ್ ಡಿಸಬಿಲಿಟಿ ಅಂತ ಹೇಳ್ತಾರೆ, ಅಂದರೆ ಶಾಶ್ವತ ಭಾಗಶಃ ಡಿಸಬಿಲಿಟಿ ಅಂದರೆ ಭಾಗಶಃ ಅಂಗವೈಕಲ್ಯ ಅನುಭವಿಸಿದಂಥವ್ರಿಗೆ ಎಂಬತ್ತು ಲಕ್ಷದವರೆಗೂ ಕೂಡ ಪರಿಹಾರವನ್ನು ಎಸ್ ಬಿ ಐ ಬ್ಯಾಂಕ್ ನೀಡ್ತಾ ಇದೆ. ಅದ್ರ ಜೊತೆಗೆ ಗ್ರೂಪ್ ಟರ್ಮ್ ಲೈಫ್ ಇನ್ಶೂರೆನ್ಸ್ ಅಂತ ಕರೀತಾರೆ. ಸೊ ಅದು ಇದು ಎಲ್ಲ ಬ್ಯಾಂಡಿನ ನೌಕರರಿಗೂ ಕೂಡ ಹತ್ತು ಲಕ್ಷ ರೂಪಾಯಿ ಸಿಗ್ತದೆ. ಅಂದರೆ ಅಪಘಾತದಲ್ಲೇ ಮೃತಪಡಬೇಕು ಅಂತ ಇಲ್ಲ, ನ್ಯಾಚುರಲ್ ಆಗಿ, ಸಹಜವಾಗಿ, ನಾರ್ಮಲ್ ಆಗಿ ಯಾವುದೇ ರೀತಿಯಲ್ಲಿ ಅವರು ಮೃತಪಟ್ಟರೂ ಕೂಡ S B I bank group term life insurance ಅಡಿಯಲ್ಲಿ ಹತ್ತು ಲಕ್ಷ ರೂಪಾಯಿ ಪರಿಹಾರನ ನೀಡ್ತಾ ಇದೆ. ಸ್ನೇಹಿತರೆ, ಇದು ಯಾವುದೋ ಒಂದು ಇನ್ಶೂರೆನ್ಸ್ ಸ್ಕೀಮ್ಗಳ ಪ್ರಚಾರ ಮಾಡ್ತಾ ಇಲ್ಲ, ಇದು ಯಾವುದೇ ಪ್ರಮೋಷನಲ್ ವಿಡಿಯೋ ಅಲ್ಲ. ತುಂಬ ಜನ ಸರ್ಕಾರಿ ನೌಕರರಿಗೆ ಈ ಯೋಜನೆ ಬಗ್ಗೆ ಮಾಹಿತಿ ಇಲ್ಲ. ಯಾಕಂದರೆ ನನ್ನ ಸ್ನೇಹಿತರುಗಳಿಗೆ ನಾನು ಕೂಡ ಕೇಳಿದೆ, ಅವ್ರಿಗೆ ಗೊತ್ತಿಲ್ಲ ಅಂತ ಹೇಳಿದರು. ಸೊ ಹಾಗಾಗಿ ಈ ವಿಡಿಯೋ ಮೂಲಕ ಸಾಕಷ್ಟು ಜನ ಸರ್ಕಾರಿ ನೌಕರರಿಗೆ ಈ ಒಂದು ಯೋಜನೆಯ ಲಾಭ ಮುಂದೊಂದು ದಿನ ಸಿಗಲಿ, ಯಾಕಂದರೆ ಇದು ಲಾಭ ಪಡೀಲಿ ಅಂತ ಹೇಳಿ ಏನೋ ಅನರೀಕ್ಷ ಅನಿರೀಕ್ಷಿತ ಅವಘಡಗಳು ಸಂಭವಿಸಿದಾಗ ಅವರಿಗೆ ಒಂದು ಅನುಕೂಲ ಆಗಲಿ ಅನ್ನೋ ವಿಷಯಕ್ಕೆ ಇದುವರೆಗೂ ಹೇಳಿದ್ದೀನಿ. ಅದಾದ ನಂತರ ಇಷ್ಟಕ್ಕೆ ಮುಗಿತಾ? ನೀವೊಂದು ಬ್ಯಾಂಕಲ್ಲಿ ಅಕೌಂಟ್ ಮಾಡೋದ್ರಿಂದ ಇನ್ಶೂರೆನ್ಸ್ ಮಾತ್ರನಾ? ನೋ, ಅವರು ಮತ್ತೊಂದು ಅದರಲ್ಲೇ ಮತ್ತೆ ಲಾಭ ಕೊಡ್ತಾ ಇದ್ದಾರೆ ನಿಮಗೆ. Super top up health insurance ಅಂತ ಕರೀತಾರೆ. ಸೂಪರ್ ಟಾಪ್ ಅಪ್ ಹೆಲ್ತ್ ಇನ್ಶೂರೆನ್ಸಲ್ಲಿ ನಿಮಗೆ ಏನು silver, gold, diamond, platinum, ರೋಡಲಮ್ ಅಂತ ಏನು ಕರೀತಾ ಇದ್ದಾರೆ, ಅವರೆಲ್ಲರಿಗೂ ಕೂಡ ಒಂದು ನಾಮಿನಲ್ ಒಂದು ನಾಮಿನಲ್ ಚಾರ್ಜಲ್ಲಿ ನಿಮಗೆ ಒಂದು ಹೆಲ್ತ್ ಇನ್ಶೂರೆನ್ಸನ್ನು ಕೊಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಡೀಟೇಲನ್ನು ನೀವು ಸ್ಥಳೀಯ ಬ್ಯಾಂಕ್ನವ್ರಿಗೆ ಹೋಗಿ ಕೇಳಿದರೆ ಅವ್ರು ಖಂಡಿತವಾಗ್ಲೂ ನಿಮಗೆ ಕೊಡ್ತಾರೆ. ಅದ್ರ ಜೊತೆಗೆ ಅದರ್ ಬ್ಯಾಂಕಿಂಗ್ ಫೆಸಿಲಿಟೀಸ್, ಬ್ಯಾಂಕ್ನಲ್ಲಿ ಇರ್ತಕ್ಕಂಥ ಇತರ ಫೆಸಿಲಿಟಿಗಳು ಇದೆಲ್ಲ ಕೂಡ ಏನೋ ಅಪಘಾತ ಆಗಿ ನೌಕರರು ಹೋದ್ಮೇಲೆ ಅವರು ಅವ್ರ ಕುಟುಂಬಕ್ಕೆ ಸಿಗೋ ಸೌಲಭ್ಯ. ಸೊ ಈಗ ಹಾಲಿ ನಾವು ಬದುಕಿರಬೇಕಾದ್ರೆ ಏನೇನು ಸೌಲಭ್ಯ ಸಿಗುತ್ತೆ ಅದನ್ನು ಹೇಳಿ ಅಂತ ಅಂದರೆ, ಮೊದಲನೇದಾಗಿ So zero balance, no minimum balance required. So ಈ ಅಕೌಂಟ್ ಇದೆಲ್ಲ ಝೀರೋ ಬ್ಯಾಲೆನ್ಸ್ ಅಕೌಂಟ್, ಇದಕ್ಕೆ ಮಿನಿಮಮ್ ಬ್ಯಾಲೆನ್ಸಿನ ಅವಶ್ಯಕತೆ ಇಲ್ಲ. Free unlimited debit card withdrawals from S B I and other bank A T M. ಅಂದರೆ ನೀವು ಇಲ್ಲಿ ಈ ಸ್ಯಾಲ್ರಿ ಪ್ಲ್ಯಾನಲ್ಲಿದ್ದರೆ ಅನ್ಲಿಮಿಟೆಡ್ ಆಗಿ ನಿಮ್ಮ ಡೆಬಿಟ್ ಕಾರ್ಡನ್ನು ಎಸ್ ಬಿ ಐ ಮತ್ತು ಅಥವಾ ಇತರೆ ಎ ಟಿ ಎಮ್ಗಳಲ್ಲಿ ನೀವು ಬಳಸ್ಬೋದು. ಅನ್ಲಿಮಿಟೆಡ್ ಆಗಿ ನಿಮ್ಗೆ ಯಾವುದೇ ರೀತಿಯ ಚಾರ್ಜ್ಗಳು ಅಪ್ಲೈ ಆಗಲ್ಲ. ಅದೇ ರೀತಿ NEFT, R E G S charges ಏನಿದ್ದಾವೆ ಅದು ಕಂಪ್ಲೀಟ್ಲಿ ಫ್ರೀ. ನಿಮಗೆ ನೆಫ್ಟ್ ಚಾರ್ಜಸ್ ಅಪ್ಲೈ ಆಗಲ್ಲ, ಕಂಪ್ಲೀಟ್ಲಿ ಫ್ರೀ. ಅದರ ಜೊತೆಗೆ ಪ್ರತಿ ತಿಂಗಳು ಕೂಡ ಇಪ್ಪತ್ತೈದು ಟ್ವೆಂಟಿ ಫೈವ್ ಚೆಕ್ ಲೀಫನ್ನು ಉಚಿತವಾಗಿ ಕೊಡ್ತಾರೆ. ಪ್ರತಿ ತಿಂಗಳು ಇಪ್ಪತ್ತೈದು ಚೆಕ್ ಲೀಫನ್ನು ಉಚಿತವಾಗಿ ಕೊಡ್ತಾರೆ. ಅದರ ಜೊತೆಗೆ concession for locker rent. So ನಿಮಗೆ ಏನು ಅಂತ ಹೇಳಿದರೆ, ಈ ಸಿಲ್ವರ್ ಪ್ಲ್ಯಾನ್ನವರಿಗೆ ಇದು ಅನ್ವಯ ಆಗಲ್ಲ. ಸಿಲ್ವರ್ ಪ್ಲ್ಯಾನ್ ಹೊರತುಪಡಿಸಿ ಉಳಿದಿರೋ ನಾಲ್ಕು ಪ್ಲ್ಯಾನ್ಗಳಿಗೂ ಕೂಡ ಲಾಕರ್ ರೆಂಟಲ್ಲಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದೆ S B I bank, fifty percent ಡಿಸ್ಕೌಂಟನ್ನು ಕೊಡ್ತಾ ಇದೆ. ಅದ್ರ ಜೊತೆಗೆ concession in loan processing charges. Loan ತಗೊಳ್ತೀವಲ್ಲ, so ಆ ಲೋನ್ಗೆ ಪ್ರೊಸೆಸಿಂಗ್ ಚಾರ್ಜ್ ಅಂತ ಮಾಡ್ತಾರೆ, ಎಲ್ಲ ಬ್ಯಾಂಕ್ಗಳು ಮಾಡ್ತಾರೆ. ಈ ಎಸ್ ಬಿ ಐ ಪರ್ಸನಲ್ ಲೋನಲ್ಲಿ ಫಿಫ್ಟಿ ಪರ್ಸೆಂಟ್ ಪ್ರೊಸೆಸಿಂಗ್ ಚಾರ್ಜಲ್ಲಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಮಾಡ್ತಾ ಇದ್ದಾರೆ. ಹೋಮ್ ಲೋನಲ್ಲಿ hundred percent charges for T A R valuation E T C to be covered from the customers. So home ಲೋನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸರ್ವಿಸ್ ಚಾರ್ಜನ್ನು ತಗೊಳ್ತಾ ಇಲ್ಲ, but charges for T A R valuation etcetera to be covered from customers ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಕಾರ್ ಲೋನ್, ಸೊ ಕಾರ್ ಲೋನ್ಗೆ ಫಿಫ್ಟಿ ಪರ್ಸೆಂಟ್ ಸರ್ವಿಸ್ ಚಾರ್ಜ್ ಮಾತ್ರ ತಗೊಳ್ತಾ ಇದ್ದಾರೆ. ಅದು ಸಮ್ ಕಂಡೀಷನ್ಸ್ ಅಪ್ಲೈ ಆಗುತ್ತೆ. ಸೊ ಇದು ಎಲ್ಲ ಪ್ಲ್ಯಾನ್ ಅಂದರೆ ಎಲ್ಲ ಸ್ಯಾಲ್ರಿ ಬ್ಯಾಂಡಿಗೂ ಕೂಡ ಅನ್ವಯ ಆಗ್ತದೆ. ಅದ್ರ ಜೊತೆಗೆ debit card variants, so debit card variants ಏನಿದೆ, ಸೊ ಅದ್ರ ಬಗ್ಗೆ ನಾವು ನಿಮಗೆ ಮಾಹಿತಿಯನ್ನು ಕೊಡಬೇಕು ಅಂದರೆ International Rupee selected debit card silver ಪ್ಲ್ಯಾನ್ನವ್ರಿಗೆ ಸಿಗುತ್ತೆ. International Rupee platinum debit card gold salary ಬ್ಯಾಂಡ್ನವ್ರಿಗೆ ಸಿಗುತ್ತೆ. International Rupee platinum debit card diamond salary ಬ್ಯಾಂಡ್ನವ್ರಿಗೆ ಸಿಗುತ್ತೆ. International Rupee platinum debit card ಲಾಸ್ಟ್ ಸ್ಯಾಲ್ರಿ ಬ್ಯಾಂಡಲ್ಲಿ ಸಿಗುತ್ತೆ, ಅಥವಾ ಎರಡು ಲಕ್ಷ ಮೇಲ್ಪಟ್ಟು ಸ್ಯಾಲ್ರಿ ತಗೊಳ್ಳೋಂಥವ್ರಿಗೆ ಸಿಗುತ್ತೆ. ಇದೇನು ನಿಮಗೆ Ruby select debit card, platinum debit card, so ಇದ್ರ ಬಗ್ಗೆ ಏನು ಕಂಪ್ಲೀಟ್ ಮಾಹಿತಿ ಅದನ್ನು ನೀವು ನಿಮ್ಮ ಸ್ಥಳೀಯ ಬ್ಯಾಂಕ್ ಮ್ಯಾನೇಜರ್ಗೆ ಸಂಪರ್ಕ ಮಾಡಿದರೆ ಅವ್ರು ಕೊಡ್ತಾರೆ. ಅದೆಲ್ಲಕ್ಕಿಂತ ಇನ್ನೊಂದು ಅದ್ಭುತವಾದಂಥದ್ದು ಈ ಅಮೆಝಾನ್ ಪ್ರೈಮ್ ಅನ್ನೋದು ನೀವೆಲ್ಲ ಕೇಳಿದ್ದೀರಾ. ಆ ಅಮೆಝಾನ್ ಪ್ರೈಮ್ದು ಒಂದು ವರ್ಷದ ಸಬ್ಸ್ಕ್ರಿಪ್ಷನ್ ಫ್ರೀಯಾಗಿ ಸಿಗುತ್ತೆ. ಯಾರಿಗೆ ಸಿಗುತ್ತೆ? ಮೊದಲನೇದು ಸಿಲ್ವರ್ನವ್ರಿಗೆ ಸಿಗಲ್ಲ, ಗೋಲ್ಡ್ನವ್ರಿಗೆ ಸಿಗಲ್ಲ. ಇನ್ನು ನೆಕ್ಸ್ಟ್ ಅಂದರೆ ಐವತ್ತು ಸಾವಿರ ರೂಪಾಯಿ ಸಂಬಳದ ಮೇಲಿನವ್ರಿಗೆ ಎಲ್ಲರಿಗೂ ಕೂಡ ಅಮೆಝಾನ್ ಪ್ರೈಮಿನ ಲಾಭಗಳು, ಬೆನಿಫಿಟ್ಗಳು ಒಂದು ವರ್ಷ ಫುಲ್ ಫ್ರೀ, ಫುಲ್ ಸಬ್ಸ್ಕ್ರಿಪ್ಷನ್ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಅದೇ ರೀತಿ ಕ್ಯಾಬ್ ಅಗ್ರಿಗೇಟರ್ ಅಂತ ಬರುತ್ತೆ. ಆ ಕ್ಯಾಬ್ ಅಗ್ರಿಗೇಟರ್ ಫೆಸಿಲಿಟಿ ನಮಗೆ ಸಿಲ್ವರ್ನವ್ರಿಗೆ ಅವೈಲಬಲ್ ಇಲ್ಲ, ಗೋಲ್ಡಿಗಿಲ್ಲ, ಡೈಮಂಡಿಗಿಲ್ಲ, ಪ್ಲಾಟಿನಮ್ಗಿಲ್ಲ. ಬಟ್ ಲಾಸ್ಟ್ ಎರಡು ಲಕ್ಷದ ಮೇಲೆ ಯಾರು ಸ್ಯಾಲ್ರಿ ತಗೊಳ್ತಾ ಇದ್ದಾರೆ ಅವರಿಗೆ ವರ್ಷಕ್ಕೆ ಒಂದು ಸಾರಿ ಆ ಬೆನಿಫಿಟನ್ನು ತಗೋಬೋದು. ಅದ್ರ ಜೊತೆಗೆ ಡೊಮೆಸ್ಟಿಕ್ ಲಾಂಗೋ ಆಕ್ಸಿಸ್ ಅಂತ ಕರೀತಾರೆ. ಅಂದರೆ ಉದಾಹರಣೆಗೆ ನಾವು ಫ್ಲೈಟಿಗೆ ಹೋಗ್ತೀವಿ ಅಂದರೆ, ಡೊಮೆಸ್ಟಿಕ್ ಫ್ಲೈಟಿಗೆ ಹೋಗ್ತೀವಿ ಅಂದರೆ ಅದರೊಳಗಡೆ ಲಾಂಗ್ಯೂ ಅಂತ ಇರುತ್ತೆ, ರೆಸ್ಟ್ ಮಾಡೋದಕ್ಕೆ ರೆಸ್ಟ್ ರೂಮ್. ಸೊ ಅದರ ಫೆಸಿಲಿಟಿನ ಯಾರ್ಯಾರು ತಗೋಬೋದು ಅನ್ನೋದನ್ನು ನಾನು ಹೇಳ್ತೀನಿ. ಸೊ ಸಿಲ್ವರ್ ಮತ್ತು ಗೋಲ್ಡ್ ಪ್ಲ್ಯಾನ್ನವರು ಕ್ವಾರ್ಟರ್ಲಿ, ಪ್ರತಿ ಕ್ವಾರ್ಟರ್ಲಿ ಒಂದು ಟೈಮು ಫ್ರೀಯಾಗಿ ಡೊಮೆಸ್ಟಿಕ್ ಲ್ಯಾಂಗೋಗೆ, ವಿಮಾನ ನಿಲ್ದಾಣದಲ್ಲಿರ್ತಕ್ಕಂಥ ಡೊಮೆಸ್ಟಿಕ್ ಲ್ಯಾಂಗೋಗೆ ಫ್ರೀಯಾಗಿ ಫ್ರೀಯಾಗಿ ವಿಸಿಟ್ ಮಾಡ್ಬೋದು. ಅದೇ ರೀತಿ ಏನು ಡೈಮಂಡ್ ಪ್ಲ್ಯಾನ್ನವರು ಒಂದು ಕ್ವಾರ್ಟರ್ಲಿ ಎರಡು ಸಲ ಫ್ರೀಯಾಗಿ ವಿಸಿಟ್ ಮಾಡ್ಬೋದು. ಅದಾದ ನಂತರ ನೆಕ್ಸ್ಟು ಎರಡು ಪ್ಲ್ಯಾನ್ ಲಾಸ್ಟ್ ಒಂದು ಲಕ್ಷದ ಮೇಲ್ಪಟ್ಟ ಸ್ಯಾಲ್ರಿ ತಗೊಳ್ತಾ ಇರ್ತಕ್ಕಂಥವ್ರು ಮತ್ತು ಎರಡು ಲಕ್ಷದ ಮೇಲ್ಪಟ್ಟವರು three times three times quarterly three times ಅವರು ಫ್ರೀಯಾಗಿ ಡೊಮೆಸ್ಟಿಕ್ ಲ್ಯಾಂಗ್ವೇಜನ್ನು ಬಳಸ್ಕೋಬೋದು. ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜ್ ಆಕ್ಸೆಸ್ ಅಂದರೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗಳಲ್ಲಿ ಕೂಡ ಇದು ಲಭ್ಯ ಇರ್ತದೆ. ಬಟ್ ಇದು ಸಿಲ್ವರ್, ಗೋಲ್ಡ್, ಡೈಮಂಡ್ನವರಿಗೆ ಅನ್ವಯಿಸಲ್ಲ. ಮೇ ಬಿ ಪ್ಲಾಟಿನಮ್ ವರ್ಷಕ್ಕೆ ಒಂದ್ಸಲ ಪ್ಲಾಟಿನಮ್ ಜೊತೆಗೆ ಏನು ಒಟ್ಟು ಒಂದು ಲಕ್ಷ ಎರಡು ಲಕ್ಷದ ಮೇಲಿನ ಸ್ಯಾಲ್ರಿ ಅವರಿಗೆ ಇದು ಅಪ್ಲೈ ಆಗ್ತದೆ. ಅದ್ರ ಜೊತೆಗೆ ನಾವು ಒಂದು ಸಿನಿಮಾ ನೋಡಬೇಕು, ಬೇರೆ ಬೇರೆ ಶೋಗಳು ನೋಡಬೇಕು. ಸೊ ಅದಕ್ಕೇನು ಆಫರ್ ಸಿಗುತ್ತೆ ಅಂತಂದರೆ ಇದು ಸಿಲ್ವರ್ನವ್ರಿಗೆ ಅಪ್ಲೈ ಆಗಿದ್ರೆ ಉಳಿದಿರೋ ಎಲ್ಲ ಪ್ಲ್ಯಾನಿಗೆ ಅಪ್ಲೈ ಆಗುತ್ತೆ. ಸೊ ಮಿನಿಮಮ್ ಟೂ ಟಿಕೆಟನ್ನು ತಗೊಂಡ್ರೆ, ಅಂದರೆ ಒಂದು ಕ್ವಾರ್ಟರಿಗೆ ಒನ್ ಟೈಮ್ ಮಾತ್ರ ಅವಕ ಅವಕಾಶ ಇರುತ್ತೆ. ಟೂ ಫಿಫ್ಟಿ ರುಪೀಸ್ ಆಫರ್ ಅಂದರೆ ಈ ಬುಕ್ ಮೈ ಶೋ ಅಲ್ಲಿ ನೀವು ಏನನ್ನ ಬುಕ್ ಮಾಡಿದರೆ, ಯಾವುದಾದ್ರೂ ಸಿನಿಮಾ ಟಿಕೆಟ್ಸು ಅಥವಾ ಈವೆಂಟ್ಸ್ಗಳಿಗೆ ಬುಕ್ ಮಾಡಿದರೆ ಮಿನಿಮಮ್ ಎರಡು ticket two fifty rupees ಕ್ವಾರ್ಟರಿಗೆ ಒನ್ ಟೈಮ್ ಡಿಸ್ಕೌಂಟ್ ಮಾಡ್ತಾರೆ, ಟೂ ಫಿಫ್ಟಿ ರುಪೀಸ್ ಡಿಸ್ಕೌಂಟ್ ಇರುತ್ತೆ. ಅದ್ರ ಜೊತೆಗೆ ಮೇಕ್ my trip ಇದೆಯಲ್ಲ, ಸೊ ಮೇಕ್ my ಟ್ರಿಪ್ಪಲ್ಲಿ ನೀವೇನಾದ್ರು ಬುಕ್ಕಿಂಗ್ಸ್ ಮಾಡ್ತೀರಾ ಅಂದರೆ ಸಿಲ್ವರ್ ಪ್ಲ್ಯಾನ್ನವ್ರಿಗೆ ಅಪ್ಲೈ ಆಗಲ್ಲ. ಗೋಲ್ಡ್ ಪ್ಲ್ಯಾನ್ನವ್ರಿಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ನೆಕ್ಸ್ಟ್ ಡೈಮಂಡ್ನವ್ರಿಗೂ ಟೆನ್ ಪರ್ಸೆಂಟ್ ಸಿಗುತ್ತೆ. ನೆಕ್ಸ್ಟ್ ಇರ್ತಕ್ಕಂಥವ್ರಿಗೂ ಕೂಡ ಟೆನ್ ಪರ್ಸೆಂಟ್ ಸಿಗುತ್ತೆ. ಆದರೆ ಇದೆಲ್ಲದೂ ಕೂಡ ವರ್ಷಕ್ಕೆ ಒಂದು ಬಾರಿ ಮಾತ್ರ ಅವಕಾಶ ಇರ್ತದೆ. ನೀವೇನಾದರೂ ಗಾಲ್ಫ್ ಕ್ಲಬ್ಬಿಗೆ ವಿಸಿಟ್ ಮಾಡಬೇಕು, ಅಲ್ಲೇನಾದರೂ ನೀವು ಗಾಲ್ಫ್ ಆಡಬೇಕು ಅಂತ ಹೇಳಿದರೆ, ನೀವು ಏನು more than two lakhs salary ತಗೊಳ್ತಾರೆ ಅವ್ರಿಗೆ ಮಾತ್ರ ಅವಕಾಶ ಇದೆ, ಉಳಿದವ್ರಿಗೆ ಯಾರಿಗೂ ಅವಕಾಶ ಇಲ್ಲ. ಸ್ಪಾ ಸ್ಪಾಗಳಿಗೆ ಹೋಗಬೇಕು ಅಂದರೆ ಇವ್ರ ಜೊತೆ ಟೈ ಅಪ್ ಇರೋ ಸ್ಪಾ ಸ್ಪಾಗೆ ವರ್ಷಕ್ಕೆ ಒನ್ ಟೈಮು, ಅದು ಮೋರ್ ದೆನ್ ಟೂ ಲ್ಯಾಕ್ಸ್ ಯಾರು ತಗೊಳ್ತಾ ಇದ್ದಾರೆ ಸ್ಯಾಲ್ರಿ ಅವ್ರಿಗೆ ಮಾತ್ರ ಅನ್ವಯ ಆಗುತ್ತೆ. Gym membership, so gym membership free one month offline, three month online subscription ಇರುತ್ತೆ, ಅದು ಕೂಡ more than two lakhs salary ಇರೋಂಥವ್ರಿಗೆ. ಸ್ವಿಗ್ಗಿ ಒನ್ ಸ್ವಿಗ್ಗಿ ಒನ್ ಇದೆಯಲ್ಲ, ಸೊ ಅದು ತ್ರೀ ಮಂತ್ ಮೆಂಬರ್ಶಿಪ್ ಯಾರಿಗೆ ಗೋಲ್ಡ್ ಗೋಲ್ಡ್ ಪ್ಲ್ಯಾನಲ್ಲಿ ಬರೋಂಥವ್ರಿಗೆ, ಅಂದರೆ ಇಪ್ಪತ್ತೈದು ಸಾವಿರದ ಮೇಲ್ಗಡೆ ಇರೋಂಥವ್ರಿಗೆ ಮೂರು ತಿಂಗಳು ಮೆಂಬರ್ಶಿಪ್ ಇರುತ್ತೆ. Membership once in a year, ಒಂದು ವರ್ಷದಲ್ಲಿ ಮೂರು ತಿಂಗಳು ಸಿಗ್ತದೆ. ಅದಾದ ನಂತರ ನೆಕ್ಸ್ಟು ಐವತ್ತು ಸಾವಿರ ಮೇಲ್ಪಟ್ಟವ್ರಿಗೂ ಕೂಡ ಅನ್ವಯ ಆಗುತ್ತೆ. ಅದೇ ರೀತಿ ನೆಕ್ಸ್ಟು ಎರಡು ಲಕ್ಷದವರೆಗೂ ಕೂಡ ಇದು ಈ ಪ್ಲ್ಯಾನ್ ಕಂಟಿನ್ಯೂ ಆಗುತ್ತೆ. ಅದೇ ರೀತಿ ಅಮೆಝಾನ್ ಆಫರ್, ಸೊ ಇದು ನೋಡಿ, ಯಾರಾದರೂ ಆನ್ಲೈನಲ್ಲಿ ಶಾಪಿಂಗ್ ಮಾಡುವಂಥ ಅಭ್ಯಾಸ ಇರ್ತಕ್ಕಂಥವ್ರು ನಿಜವಾಗ್ಲೂ ಈ ಈ ಸೌಲಭ್ಯನ ಬಳಸ್ಕೋಬೇಕು. ಅಮೆಝಾನ್ನಲ್ಲೇ ನಾವು ಕಂಪ್ಲೀಟ್ ಶಾಪಿಂಗ್ ಮಾಡ್ತೀವಿ ಅಂತಕ್ಕಂಥವ್ರು. ಸೊ ಈಗ ಸಿಲ್ವರ್ ಅಂದರೆ ಇದು ಎಲ್ಲರಿಗೂ ಕೂಡ ಇದೆ, but more than two lakh ಇರೋರಿಗೆ ಮಾತ್ರ ಇದು ಅನ್ವಯ ಆಗಲ್ಲ ಅನಿಸುತ್ತೆ. ಸೊ ಅದಕ್ಕೇನು ಡಿಸ್ಪ್ಲೇ ಮಾಡಿಲ್ಲ ಅವರು. ಸೊ ರುಪೀಸ್ ಅಂದರೆ every Friday hundred rupees discount ಸಿಗುತ್ತೆ ಪ್ರತಿ ಶುಕ್ರವಾರ, every Friday once in a month, ಒಂದು ತಿಂಗಳಿನ ಒಂದು ಶುಕ್ರವಾರ ನೀವು ನೂರು ರೂಪಾಯಿ ಆಫರನ್ನು ಸಿಲ್ವರ್ ಪ್ಲ್ಯಾನ್ನ ತಗೋಬೋದು. ಅದೇ ರೀತಿಯೇ ಗೋಲ್ಡ್, ಡೈಮಂಡ್ ಮತ್ತು ಪ್ಲಾಟಿನಮ್ನವರಿಗೂ ಅನ್ವಯ ಆಗುತ್ತೆ. ಪ್ರತಿ ತಿಂಗಳು ನೂರು ರೂಪಾಯಿ ಡಿಸ್ಕೌಂಟ್ ಅಮೆಝಾನ್ ಆಫರ್, ಪ್ರತಿ ತಿಂಗಳು ನೂರು ರೂಪಾಯಿ S B I account holder ಆಗಿರ್ತಕ್ಕಂಥ ಸ್ಟೇಟ್ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ಗಳಿಗೆ ಪ್ರತಿ ತಿಂಗಳು ನೂರು ರೂಪಾಯಿ ಅವರಿಗೆ ಶುಕ್ರವಾರ ದಿನ ಅವರು ಪರ್ಚೇಸ್ ಮಾಡಿದರೆ ಅವ್ರಿಗೆ ಲಭಿಸ್ತಾ ಇದೆ. ಅದೇ ರೀತಿ ಸ್ವಿಗ್ಗಿ ಆಫರ್ಸ್, ಸೊ ಅದು ಸಿಲ್ವರ್ ಪ್ಲ್ಯಾನ್ನರಿಗೆ ಅಪ್ಲೈ ಆಗಲ್ಲ. So rupees hundred rupees, so ಸ್ವಿಗ್ಗಿದು ಕೂಡ ಹಂಡ್ರೆಡ್ ರುಪೀಸ್ ಪ್ರತಿ ಮಂತು ಕೂಡ every Friday one time offer ಇರುತ್ತೆ. ಸೊ ಇದು ಎಲ್ಲರಿಗೂ ಅಂದರೆ ಸಿಲ್ವರ್ ಬಿಟ್ಟು ಎಲ್ಲ ಸ್ಯಾಲ್ರಿ ಬ್ಯಾಂಡ್ನವ್ರಿಗೂ ಅಪ್ಲೈ ಆಗ್ತದೆ. ಅದೇ ರೀತಿ ಸೊ ಈ ಏನು ಕನ್ವರ್ಜ್ ಸರ್ವೀಸಸ್ ಅಂತ ಏನು ಬರುತ್ತೆ, ಅದು twenty four into seven convergence services. ಅದೇ ರೀತಿ emergency cash. So emergency cash ಇದು ಆ, ಎರಡು ಲಕ್ಷ ಮೇಲ್ಪಟ್ಟ ಸ್ಯಾಲ್ರಿ ಇರ್ತಕ್ಕಂಥವ್ರಿಗೆ ಮಾತ್ರ ಫೆಸಿಲಿಟಿ ಸಿಗ್ತಾ ಇದೆ. ಅದು ಇಂಟರ್ನ್ಯಾಷನಲ್ ಲಿವ ಇಂಟರ್ನ್ಯಾಷನಲ್ ಲೆವೆಲಲ್ಲೂ ಕೂಡ ಎಮರ್ಜೆನ್ಸಿ ಕ್ಯಾಶ್ ಅವೈಲಬಿಲಿಟಿ ಇದೆ. ಸೊ ಅದ್ರ ಜೊತೆಗೆ ಪರ್ಚೇಸ್ ಪ್ರೊಟೆಕ್ಷನ್. ಸೊ ಏನು ಪರ್ಚೇಸ್, ಸೊ ಅಂದರೆ ನಾವೇನಾದರೂ ಖರೀದಿ ಮಾಡಿದರೆ ಅದಕ್ಕೆ ಒಂದು ಏನಾದರೂ ಪರ್ಚೇಸ್ ಪ್ರೊಟೆಕ್ಷನ್ ಬೇಕಲ್ಲ. ಸೊ ಆ protection, so so silver plan ಹೊರತುಪಡಿಸಿ ಬಾಕಿಯ ಎಲ್ಲರಿಗೂ ಕೂಡ ಎರಡು ಲಕ್ಷ cover of two lakhs purchase, ಎರಡು ಲಕ್ಷ ಕವರ್ ಇರ್ತದೆ. ಇದೆಲ್ಲದನ್ನು ಕೂಡ ನನ್ನ ಕೈಯಲ್ಲಿ ಲಭ್ಯ ಇರತಕ್ಕಂಥ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಒಂದು ಪ್ರಕಟಣೆಯ ಮಾಹಿತಿ ಆಧಾರದಲ್ಲಿ ತಮ್ಮ ಮುಂದೆ ಈ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ನಿಮಗೆ ಇದರಲ್ಲಿ ಸ್ಪಷ್ಟವಾಗಿ ಅರ್ಥ ಆಗಿಲ್ಲ, ಏನಾದರೂ ಗೊಂದಲಗಳಿದ್ದಾವೆ ಅಂದರೆ ನಿಮ್ಮ ನಿಯರೆಸ್ಟ್ ಎಸ್ ಬಿ ಐ ಬ್ರ್ಯಾಂಚ್ಗೆ ಭೇಟಿ ಮಾಡಿ ಈ ಒಂದು ಸಮಗ್ರ ಮಾಹಿತಿಯನ್ನು ಪಡೆದು ನೀವು ಈ ಫೆಸಿಲಿಟಿಯನ್ನು ಪಡ್ಕೋಬೇಕು. ಅದ್ರ ಜೊತೆಗೆ ಕೆಳಗಡೆ ಇನ್ನೊಂದು ಎರಡು ಲೈನನ್ನು ಕಂಡೀಷನ್ ಹಾಕಿದ್ದಾರೆ, ಅದನ್ನು ಕೂಡ ಓದ್ಬಿಡ್ತೀನಿ. All related offer is subject to regular salary credit in account. ಎರಡನೇದು, terms and conditions apply. Offering are basis current arrangement between S B I and its subsidiaries and is subject to change. Bank reserves the right to modify any these offerings. ಮೂರನೇದು, certain offer are currently under development. ನಾಲ್ಕನೇದು, P A I and A A I includes cover on debit card and account benefit covers. So ನಿಮಗೆ ಇದಕ್ಕಿಂತ ಹೆಚ್ಚಿನ ಮಾಹಿತಿಗಳು ಬೇಕಾದಲ್ಲಿ ನಿಮ್ಮ ನಿಯರೆಸ್ಟ್ ನಿಮ್ಮ ನಿಯರೆಸ್ಟ್ ಎಸ್ ಬಿ ಐ ಬ್ಯಾಂಕಿಗೆ ಭೇಟಿ ನೀಡಿ ಈ ಒಂದು ಸೌಲಭ್ಯಗಳ ಮಾಹಿತಿಯನ್ನು ಪಡಿಬೇಕಾಗಿ ವಿನಂತಿ ಮಾಡಿಕೊಡ್ತೀನಿ. Thank you. ಇದುವರೆಗೂ ಕೂಡ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. Thank you, thank you very much.